ನಮಸ್ಕಾರ. ಇವತ್ತು ನಾವು ಭಾರತದಲ್ಲಿ ಮನೋವೈದ್ಯಶಾಸ್ತ್ರ ಹೇಗೆ ಬದಲಾಗಿ ಬಂದಿದೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಇದು ಸಾವಿರಾರು ವರ್ಷಗಳ ಒಂದು ದೊಡ್ಡ ಕಥೆ.
ಹೌದು, Dr. Vinay Kumar ಅವರ ಚರ್ಚೆನ ಆಧಾರವಾಗಿಟ್ಕೊಂಡು ಪ್ರಾಚೀನ ಕಾಲದಿಂದ ಇವತ್ತಿನ ಡಿಜಿಟಲ್ ಯುಗದವರೆಗೆ ಆ ಇಡೀ ಪಯಣವನ್ನ ನೋಡೋಣ.
ಸರಿ, ಹಾಗಾದ್ರೆ ಈ ಪ್ರಯಾಣದ ಪ್ರಮುಖ ವಿಷಯಗಳೇನು? ಎಲ್ಲಿಂದ ಶುರು ಮಾಡೋಣ?
ಖಂಡಿತ. ಅಂದ್ರೆ ಇದರ ಬೇರುಗಳು ಅಥರ್ವವೇದದಷ್ಟು ಹಳೆಯವು. ಕ್ರಿಸ್ತಪೂರ್ವ 1000 ಅನ್ಕೋಬೋದು.
ಹೌದಾ, ಅಷ್ಟು ಹಳೇದಾ?
ಹೌದು. ಅಲ್ಲಿ ಮಾನಸಿಕ ಆರೋಗ್ಯಕ್ಕೆ ಹೇಗೆ ಅಂದ್ರೆ ಶ್ಲೋಕಗಳು, ಮಂತ್ರಗಳು, ಆಮೇಲೆ ಗಿಡಮೂಲಿಕೆಗಳು, ಕೆಲ ಆಚರಣೆಗಳು, ಇವುಗಳನ್ನೆಲ್ಲ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಮನಸ್ಸು ಮತ್ತು ದೇಹದ ನಡುವಿನ ಸಂಬಂಧ, ಆ ಕನೆಕ್ಷನ್ ಬಗ್ಗೆ ಕೂಡ ಆಗ್ಲೇ ಮಾತಾಡಿದ್ದಾರೆ. ಇದು ಬರೀ ಆಧ್ಯಾತ್ಮಿಕ ಅಲ್ಲ, ಒಂಥರ ಹೊಲಿಸ್ಟಿಕ್ ಅಪ್ರೋಚ್.
ಅಂದ್ರೆ ಆ ಕಾಲದಲ್ಲೇ ಇಷ್ಟೊಂದು ಆಳವಾದ ಚಿಂತನೆ ಇತ್ತು. ಅದ್ಭುತ. ಆಮೇಲೆ ಚರಕ, ಸುಶ್ರುತ ಸಂಹಿತೆಗಳು ಬಂದ್ವಲ್ಲ, ಅಲ್ಲೇನಿದೆ?
ಖಚಿತವಾಗಿ. ಕ್ರಿಸ್ತಶಕ 1ರಿಂದ 4ನೇ ಶತಮಾನದ ಆಯುರ್ವೇದ ಗ್ರಂಥಗಳವು. ಅಲ್ಲೂ ಮಾನಸಿಕ ಸಮಸ್ಯೆಗಳನ್ನ ವರ್ಗೀಕರಣ ಮಾಡಿದ್ದಾರೆ.
ಓಹೋ, ಹೇಗೆ?
ಮುಖ್ಯವಾಗಿ ಉನ್ಮಾದ ಅಂದ್ರೆ ತೀವ್ರವಾದ ಮಾನಸಿಕ ಸಮಸ್ಯೆಗಳು, ಮತ್ತೆ ಅಪಸ್ಮಾರ, ಇದು ಮೂರ್ಛೆ ರೋಗಕ್ಕೆ ಹತ್ರವಾದದ್ದು.
ಹ್ಮ್ ಹ್ಮ್
ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಡಾಕ್ಟರ್ ಕುಮಾರ್ ಅವರ ಪ್ರಕಾರ ಆ ಕಾಲದ ವೈದ್ಯರು ಮಾನಸಿಕ ಕಾಯಿಲೆಗಳಿಗೆ ಬರೀ ದೈವಶಾಪ ಅಥವಾ ಗ್ರಹಚಾರ ಅಷ್ಟೇ ಅಲ್ಲ.
ಬೇರೆ ಕಾರಣಗಳು ಇವೆ ಅಂತ ನಂಬಿದ್ರಾ?
ಹೌದು, ಜೈವಿಕ ಕಾರಣಗಳು ಅಂದ್ರೆ ಬಯೋಲಾಜಿಕಲ್ ರೀಸನ್ಸ್ ಕೂಡ ಇವೆ ಅಂತ ಅರ್ಥ ಮಾಡ್ಕೊಂಡಿದ್ರು. ಇದು ನಿಜಕ್ಕೂ ಆ ಕಾಲಕ್ಕೆ ಹೋಲಿಸಿದ್ರೆ ತುಂಬಾನೇ ಮುಂದಿದ ಯೋಚನೆ.
ವಾವ್, ಆ ಸಮಗ್ರ ದೃಷ್ಟಿಕೋನ ನಿಜಕ್ಕೂ ವಿಶೇಷ. ಆದ್ರೆ ಈ ಅಪ್ರೋಚ್ ಆಮೇಲೆ ಬದ್ಲಾಯ್ತಾ? ವಸಾಹತುಶಾಹಿ ಯುಗದಲ್ಲಿ ಏನಾಯ್ತು?
ಅಲ್ಲೊಂದು ದೊಡ್ಡ ಶಿಫ್ಟ್ ಆಯಿತು. ಅಂದ್ರೆ ಬ್ರಿಟಿಷರ್ ಬಂದ್ಮೇಲೆ ಪಾಶ್ಚಿಮಾತ್ಯ ಶೈಲಿಯ ಅಸೈಲಂಗಳು ಅಂದ್ರೆ ಆಶ್ರಯತಾಣಗಳು ಶುರುವಾದವು.
ಓಕೆ.
ಆಗ ಗಮನ ಚಿಕಿತ್ಸೆಯಿಂದ ಕೇವಲ ಕಾವಲು ಆರೈಕೆಗೆ ಅಂದ್ರೆ ಕಸ್ಟೋಡಿಯಲ್ ಕೇರ್ಗೆ ಹೋಯಿತು. ರೋಗಿಗಳನ್ನ ಸಮಾಜದಿಂದ ದೂರ ಇಡೋದು, ಪ್ರತ್ಯೇಕಿಸೋದು ಮುಖ್ಯ ಆಯಿತು.
ಆ ಕಾಲದ ಆಸ್ಪತ್ರೆಗಳ ಸ್ಥಿತಿ ಹೇಗಿತ್ತು?
ಮೂಲಗಳ ಪ್ರಕಾರ ಬಾಂಬೆ, ಕಲ್ಕತ್ತಾ, ಮದ್ರಾಸ್ನಲ್ಲಿದ್ದ ಮೊದಲ ಆಸ್ಪತ್ರೆಗಳ ಸ್ಥಿತಿ ಆಕ್ಚುಲಿ ತುಂಬಾನೇ ಶೋಚನೀಯವಾಗಿತ್ತು ಅಂತಾರೆ.
ಅಯ್ಯೋ.
ಹೌದು. ಗುಣಪಡಿಸೋದಕ್ಕಿಂತ ಹೆಚ್ಚಾಗಿ ರೋಗಿಗಳನ್ನ ಕಟ್ಟಿ ಹಾಕೋದು, ಬಂಧನದಲ್ಲಿಡೋದೇ ಮುಖ್ಯ ಅನ್ನೋ ಹಾಗಾಗಿತ್ತು.
ಆದ್ರೂ ಈ ಸಂಸ್ಥೆಗಳು ಅವುಗಳ ಸಮಸ್ಯೆಗಳ ನಡುವೆಯೂ ಭಾರತದಲ್ಲಿ ಒಂದು ಸಂಘಟಿತ ಮನೋವೈದ್ಯಕೀಯ ಸೇವೆಗೆ ಒಂದು ಸ್ಟ್ರಕ್ಚರ್ ಕೊಟ್ವು ಅನ್ನೋದು ವಿಚಿತ್ರ ಅಲ್ವಾ?
ಹೌದು ಹೌದು, ಅದು ಒಂದು ಐತಿಹಾಸಿಕ ವಿಪರ್ಯಾಸನೇ ಸರಿ. ಆದರೆ ಸ್ವಾತಂತ್ರ್ಯ ಬಂದ್ಮೇಲೆ ಪರಿಸ್ಥಿತಿ ಬದಲಾಗೋಕ್ ಶುರುವಾಯಿತು.
ಹೇಗೆ?
1947ರ ನಂತರ ಮನೋವೈದ್ಯಶಾಸ್ತ್ರ ಕೇವಲ ರೋಗಿಗಳನ್ನ ಕೂಡಿ ಹಾಕೋ ವ್ಯವಸ್ಥೆ ಅಲ್ಲ, ಇದೊಂದು ಗುರುತಿಸಲ್ಪಟ್ಟ ವೈದ್ಯಕೀಯ ಕ್ಷೇತ್ರ ಅಂತ ಬೆಳೆಯೋಕ್ ಶುರುವಾಯಿತು.
ಇದಕ್ಕೆ ಕಾರಣರಾದವರು ಯಾರು?
Doctor N. N. Wig, Doctor Vidyasagar, Doctor Doreswamy Raja ಇಂಥ ಅನೇಕ ಪ್ರವರ್ತಕರು ಈ ಬದಲಾವಣೆಗೆ ಕಾರಣರಾದರು.
ಓ, ಸರಿ.
ಒಂದು ಬಹುಮುಖ್ಯ ಘಟ್ಟ ಅಂದ್ರೆ 1954ರಲ್ಲಿ ಬೆಂಗಳೂರಲ್ಲಿ ಅಖಿಲ ಭಾರತ ಮನೋವಿಜ್ಞಾನ ಸಂಸ್ಥೆ ಅಂದ್ರೆ AIMH ಸ್ಥಾಪನೆಯಾಗಿದ್ದು.
ಅದೇ ಈಗಿನ ನಿಮ್ಹ್ಯಾನ್ಸ್ ಅಲ್ವಾ?
ಎಕ್ಸಾಕ್ಟ್ಲಿ, ಈಗಿನ ನಿಮ್ಹ್ಯಾನ್ಸ್. ಇದು ಕೇವಲ ಒಂದು ಆಸ್ಪತ್ರೆಯಲ್ಲ, ಇದು ಸಂಶೋಧನೆ, ತರಬೇತಿ ಮತ್ತೆ ಮುಖ್ಯವಾಗಿ ಸಮುದಾಯ ಮನೋವಿಜ್ಞಾನ ಶಾಸ್ತ್ರಕ್ಕೆ ಅಂದ್ರೆ ಕಮ್ಯುನಿಟಿ ಸೈಕ್ಯಾಟ್ರಿಕ್ಗೆ ಒಂದು ದೊಡ್ಡ ದಾರಿ ಮಾಡಿಕೊಡ್ತು.
ಅಂದ್ರೆ ಚಿಕಿತ್ಸೆ ಆಶ್ರಯ ತಾಣಗಳಿಂದ ಹೊರಗೆ ಬಂದು ಸಾಮಾನ್ಯ ಆಸ್ಪತ್ರೆಗಳಿಗೆ, ಜನರ ಮಧ್ಯಕ್ಕೆ ತಲುಪೋಕೆ ಇದು ಸಹಾಯ ಮಾಡಿತು. ಇದರ ಜೊತೆಗೆ ಕಾನೂನುಗಳಲ್ಲೂ ಬದಲಾವಣೆಗಳು.
ತುಂಬಾನೇ ಮುಖ್ಯವಾದ ಬದಲಾವಣೆ. ಹಳೆಯ ಇಂಡಿಯನ್ ಲೂನಸಿ ಆಕ್ಟ್ 1912 ಅಂತ ಇತ್ತು. ಅದು ಬಹಳ, ಹೇಗೆ ಹೇಳೋದು, ರೋಗಿಗಳ ಹಿತಾಸಕ್ತಿಗೆ ವಿರುದ್ಧವಾಗಿತ್ತು.
ಹೌದಾ?
ಹೌದು. ಅದನ್ನ ಬದಲಾಯಿಸಿ 2017ರಲ್ಲಿ ಮಾನಸಿಕ ಆರೋಗ್ಯ ರಕ್ಷಣೆ ಕಾಯ್ದೆ MHCA ಬಂತು. ಇದು ಒಂದು ದೊಡ್ಡ ಹೆಜ್ಜೆ.
ಇದರ ವಿಶೇಷತೆ ಏನು? ಇದು ರೋಗಿಗಳಿಗೆ ಹೇಗೆ ಸಹಾಯ ಮಾಡಿದೆ?
ಇದು ಸಂಪೂರ್ಣವಾಗಿ ರೋಗಿ ಕೇಂದ್ರಿತ, ಪೇಷಂಟ್ ಸೆಂಟ್ರಿಕ್. ಅಂದ್ರೆ ರೋಗಿಗಳ ಹಕ್ಕುಗಳು, ಉದಾಹರಣೆಗೆ ಚಿಕಿತ್ಸೆಗೆ ಒಪ್ಪಿಗೆ ಕೊಡೋ ಮುಂಚೆ ಪೂರ್ತಿ ಮಾಹಿತಿ ಪಡೆಯೋದು, ಇನ್ಫಾರ್ಮ್ಡ್ ಕನ್ಸೆಂಟ್, ಅವರ ಖಾಸಗಿತನ ಕಾಪಾಡೋದು, ಕಾನ್ಫಿಡೆನ್ಷಿಯಾಲಿಟಿ, ತುರ್ತು ಸಂದರ್ಭದಲ್ಲಿ ಆರೈಕೆ ಸಿಗೋ ಹಾಗೆ ಮಾಡೋದು, ಇವೆಲ್ಲವಕ್ಕೂ ಕಾನೂನಿನ ರಕ್ಷಣೆ ಸಿಕ್ತು.
ಮುಖ್ಯವಾಗಿ ರೋಗಿಗಳನ್ನ ಗೌರವದಿಂದ, ಘನತೆಯಿಂದ ನಡೆಸ್ಕೊಳ್ಬೇಕು ಅನ್ನೋದಕ್ಕೆ ಇದು ಒತ್ತು ಕೊಡುತ್ತೆ.
ಇದು ನಿಜಕ್ಕೂ ದೊಡ್ಡ ಬದಲಾವಣೆ. ಈಗ ನಾವು ಇವತ್ತಿನ ಡಿಜಿಟಲ್ ಯುಗಕ್ಕೆ ಬರೋಣ. ತಂತ್ರಜ್ಞಾನ, ಸೋಷಿಯಲ್ ಮೀಡಿಯಾ ಇವೆಲ್ಲ ಹೇಗೆ ಪ್ರಭಾವ ಬೀರುತ್ತಿವೆ ಸಿಗುತ್ತೆ.
ಹೌದು.
ಆಮೇಲೆ ಜಾಗೃತಿ ಮೂಡಿಸೋಕೆ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು ತುಂಬಾನೇ ಸಹಾಯ ಮಾಡಿವೆ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ತಮ್ಮ ಮಾನಸಿಕ ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಓಪನ್ ಆಗಿ ಮಾತಾಡೋದ್ರಿಂದ
ಜನರಲ್ಲಿರೋ ಕಳಂಕ, ಆ ಸ್ಟಿಗ್ಮಾ ಕಡಿಮೆ ಆಗ್ತಿದ್ಯಾ?
ಹೌದು, ನಿಧಾನವಾಗಿ ಕಡಿಮೆ ಆಗ್ತಿದೆ. ಜೊತೆಗೆ ವೈದ್ಯಕೀಯ ವಿಜ್ಞಾನದಲ್ಲೂ ಅಷ್ಟೇ ಪ್ರಗತಿಯಾಗಿದೆ.
ವೈದ್ಯಕೀಯದಲ್ಲಿ ಏನ್ ಹೊಸ ಬೆಳವಣಿಗೆಗಳು?
ಸೈಕೋಫಾರ್ಮಕಾಲಜಿ ಅಂದ್ರೆ ಔಷಧಿಗಳ ಕ್ಷೇತ್ರ. ಈಗ ಹೆಚ್ಚು ಪರಿಣಾಮಕಾರಿ, ಕಡಿಮೆ ಸೈಡ್ ಇಫೆಕ್ಟ್ಸ್ ಇರೋ ಹೊಸ ಹೊಸ ಔಷಧಿಗಳು ಬಂದಿವೆ.
ಓಕೆ.
ಹಾಗೆಯೇ ನ್ಯೂರೋ ಇಮೇಜಿಂಗ್, ಮೆದುಳಿನ ಸ್ಕ್ಯಾನಿಂಗ್ ತಂತ್ರಜ್ಞಾನಗಳು, ಇದರಿಂದ ಮೆದುಳಿನ ಕಾರ್ಯವೈಖರಿನ ಅರ್ಥ ಮಾಡ್ಕೊಳ್ಳೋಕೆ ಸಹಾಯ ಆಗ್ತಿದೆ. ಮತ್ತೆ ಹೊಸ ಸೈಕೋಥೆರಪಿ ವಿಧಾನಗಳು, ಬ್ರೈನ್ ಸ್ಟಿಮ್ಯುಲೇಷನ್ ಟೆಕ್ನಿಕ್ಗಳು ಇವೆಲ್ಲ ಬಂದಿವೆ. ಮುಖ್ಯವಾಗಿ ಈಗ ಫೋಕಸ್ ಕೇವಲ ರೋಗ ಬಂದ ಮೇಲೆ ಚಿಕಿತ್ಸೆ ಕೊಡೋದಷ್ಟೇ ಅಲ್ಲ.
ಮತ್ತೆ?
ಭಾವನಾತ್ಮಕ ನೈರ್ಮಲ್ಯ ಅಂದ್ರೆ ಇಮೋಷನಲ್ ಹೈಜೀನ್ ಬಗ್ಗೆ ಮಾತಾಡ್ತಿದೀವಿ. ಬರ್ನ್ಔಟ್ ತಡೆಯೋದು ಹೇಗೆ, ಒಟ್ಟಾರೆ ಮಾನಸಿಕ ಆರೋಗ್ಯವನ್ನ ಚೆನ್ನಾಗಿ ಇಟ್ಟುಕೊಳ್ಳೋದು ಹೇಗೆ, ಈ ತಡೆಗಟ್ಟುವ ಮನೋವೈದ್ಯಶಾಸ್ತ್ರದ ಕಡೆಗೂ ಗಮನ ಹೆಚ್ಚುತ್ತಿದೆ.
ಡಾಕ್ಟರ್ ಕುಮಾರ್ ಅವರ ದೃಷ್ಟಿಕೋನವು ಇದೇ ಥರ ಇದೆ ಅಲ್ವಾ? ಭಾರತ ಒಂದು ಮಾನಸಿಕ ಆರೋಗ್ಯ ಕ್ರಾಂತಿಯ ಹಂತದಲ್ಲಿದೆ ಅಂತ ಅವ್ರು ಹೇಳ್ತಾರೆ.
ಹೌದು, ಖಂಡಿತ. ಅವರು ಗಮನಿಸಿರೋ ಹಾಗೆ ಸ್ಟಿಗ್ಮಾ ಖಂಡಿತವಾಗಿಯೂ ಕಡಿಮೆ ಆಗ್ತಿದೆ. ಸಹಾಯ ಕೇಳಿ ಬರೋರ ಸಂಖ್ಯೆ ಹೆಚ್ಚಾಗಿದೆ.
ಹೌದು.
ಮತ್ತೆ ಚಿಕಿತ್ಸೆಯಲ್ಲಿ ಚೇತರಿಸಿಕೊಳ್ಳೋ ಪ್ರಕ್ರಿಯೆಯಲ್ಲಿ ಕುಟುಂಬದವರ ಪಾತ್ರ, ಅವರ ಭಾಗವಹಿಸುವಿಕೆ ಕೂಡ ಹೆಚ್ಚಾಗಿದೆ. ಇದು ತುಂಬಾನೇ ಪಾಸಿಟಿವ್ ಬೆಳವಣಿಗೆ.
ಅವರ ಮನಸ್ವಿ ಆಸ್ಪತ್ರೆ ಕೂಡ ಇದೇ ತತ್ವದ ಮೇಲೆ ಕೆಲಸ ಮಾಡ್ತಿದ್ಯಾ?
ಹೌದು, ಅವರ ಉದ್ದೇಶ ಅತ್ಯಾಧುನಿಕ ವೈದ್ಯಕೀಯ ಚಿಕಿತ್ಸೆಯ ಜೊತೆಗೆ ಸಹಾನುಭೂತಿ ಮತ್ತು ಪ್ರಾಚೀನ ಭಾರತದ ಆ ಸಮಗ್ರ ದೃಷ್ಟಿಕೋನವನ್ನ ಇವತ್ತಿನ ವಿಜ್ಞಾನದೊಂದಿಗೆ ಬೆಸೆಯೋದು.
ಇದು ಒಂಥರ ಆ ಹಳೆಯ ಜ್ಞಾನಕ್ಕೆ ಆಧುನಿಕತೆಯ ಸ್ಪರ್ಶ ಕೊಟ್ಟು ಒಂದು ವೃತ್ತ ಪೂರ್ಣ ಆದ ಹಾಗೆ ಅಲ್ವಾ?
ನಿಜಕ್ಕೂ ಸಾವಿರಾರು ವರ್ಷಗಳ ಹಿಂದೆ ಶುರುವಾದ ಆ ಹಾಲಿಸ್ಟಿಕ್ ವ್ಯೂಗೆ ನಾವೀಗ ಸೈಂಟಿಫಿಕ್ ಆಗಿ ಮರಳುತ್ತಿದ್ದೇವೆ ಅನ್ನೋ ಹಾಗೆ.
ಹಾಗಾದ್ರೆ ಒಟ್ಟಿನಲ್ಲಿ ನೋಡೋದಾದ್ರೆ ಪ್ರಾಚೀನ ವೈದಿಕ ಕಾಲದ ಒಳನೋಟಗಳಿಂದ ಶುರುವಾಗಿ ವಸಾಹತುಶಾಹಿ ಯುಗದ ಕಷ್ಟಕರ ಆಶ್ರಯತಾಣಗಳನ್ನ ದಾಟಿ ಸ್ವಾತಂತ್ರ್ಯಾನಂತರದ ಸಂಸ್ಥೆಗಳ ಬೆಳವಣಿಗೆ, ಕಾನೂನು ಸುಧಾರಣೆಗಳು ಮತ್ತೆ ಈಗಿನ ಟೆಕ್ನಾಲಜಿ, ಡಿಜಿಟಲ್ ಯುಗ, ಸಮಗ್ರ ಆರೋಗ್ಯನ ಚಿಂತನೆ, ಇದು ನಿಜಕ್ಕೂ ಒಂದು ಅದ್ಭುತ ಪಯಣ.
ಖಂಡಿತ. ಇದು ಸ್ಥಿತಿಸ್ಥಾಪಕತ್ವ ಅಂದ್ರೆ ರೆಸಿಲಿಯನ್ಸ್ ಮತ್ತೆ ಇನ್ನೋವೇಷನ್, ಹೊಸತನಗಳ ಕಥೆ. ಮಾನವೀಯ ಆರೈಕೆ ಹೇಗೆ ನಿರಂತರವಾಗಿ ವಿಕಾಸವಾಗುತ್ತಾ ಬಂದಿದೆ ಅನ್ನೋದನ್ನ ತೋರಿಸುತ್ತೆ.
ಹಾಗಾದ್ರೆ ಕೇಳುಗರಿಗೆ ಕೊನೆಯದಾಗಿ ಒಂದು ಪ್ರಶ್ನೆ. ಈ ಪ್ರಾಚೀನ ಸಮಗ್ರ ಜ್ಞಾನ ಮತ್ತು ಇವತ್ತಿನ ಅತ್ಯಾಧುನಿಕ ವಿಜ್ಞಾನದ ಸಮ್ಮಿಲನ, ಇದು ಬರೀ ಭಾರತಕ್ಕೆ ಮಾತ್ರವಲ್ಲ, ಜಾಗತಿಕ ಮಟ್ಟದಲ್ಲಿ ಮಾನಸಿಕ ಆರೋಗ್ಯದ ಭವಿಷ್ಯಕ್ಕೆ ಏನನ್ನು ಹೇಳಬಹುದು?
ಒಳ್ಳೆ ಪ್ರಶ್ನೆ.
ಈ ಇಷ್ಟು ದೀರ್ಘವಾದ ಸಂಕೀರ್ಣವಾದ ವಿಕಾಸವನ್ನ ಅರ್ಥ ಮಾಡ್ಕೊಳ್ಳೋದು ಗುಣಪಡಿಸುವಿಕೆ ಮತ್ತು ಮಾನಸಿಕ ಯೋಗಕ್ಷೇಮದ ಬಗ್ಗೆ ನಮ್ಮ ಯೋಚನಾ ಲಹರಿಯನ್ನ ಹೇಗೆ ಬದಲಾಯಿಸಬಹುದು, ಇದನ್ನ ನಾವೆಲ್ಲ ಯೋಚಿಸಬೇಕಾದ ವಿಷಯ.